ಇವತ್ತೊಂದು ಹೇಳ್ತೇವೆ.
ಹೇಳಪ್ಪ ಹಂಗಾರ.
ಬಿಡಿಸ್ತೇವಲ್ಲ.
ಆತಗ.
ಅಣ್ಣ ಹೇಳಕಚ್ಚಿರ.
ಏನಪ್ಪ ಮಂದಪ್ಪ ಅಕ್ಕ, ಇವತ್ತಿನ ಸ್ಪೆಷಲ್ ಏನ?
ನಾಗ, ಇವತ್ತಿನ ಸ್ಪೆಷಲ್ ಬೆಳ್ಳುಳ್ಳಿ ಕೆಂಪ್ ಮಂಡಕ್ಕಿ, ಉಳ್ಳಾಗಡ್ಡಿ ಸಣ್ಣ ಬಜ್ಜಿ.
ಓ. ಹಂಗಾರ ಸಂಪಿ ಇವತ್ತು.
ಸಂಪ.
ಬಗ್ಗೆ ಯಾಕವನಪ್ಪ? ಹಂಗ ಕಿಕ್ ಬಾಡಲ್ಲ, ಮೆಣಸಿನ್ಕಾಯಿ ಮುರುಗಿರ್ದಾವ.
ಲೇ ನಾಗ್ಯ, ಬಡ ಬಡ ಹಾಕಲ್ಲ ತೆಗದ.
ಹೋಗಕ್ಕ. ಹಾಕ್ತಾರ.
ಹಾಕ್ ಹಾಕ್ ಹಾಕ್.
ಮಾವ ದಿನ ಮನೆ ಜಲ್ದಿ ಹಿಡ್ತೀಯನ ಮಾವ?
ನಾನು ಯಾಕೆ ಹಿಡಿಲಿಲ್ಲ ಮರೆ?
ಹ್ಞೂ.
ಅದಕ್ಕಾಗಿ ನಿಮ್ಮ ಅಕ್ಕನ ಮಾಡ್ಕೊಂಬಂದಪ್ಪ ನಾವು ಜಲ್ಡಿ ಹಿಡಿಯೋಕ್ಕಾಗಿ.
ಏ ಇಲ್ಲ ಮಾವ.
ಹಾಂ ಬಿರ, ಇಲ್ಲಿ ನೋಡು, ಲಡಿಗೆ ಮಲ್ಲಜ್ಜ ಗುಡ್ಡ ಹೇರ್ದಂಗೆ ಆಗೈತಿ.
ಹಾಂ ಮಾವ. ಹೌದಲ್ಲ ಮಾವ.
ನೀರು ತರಲೆ, ಕಟ್ಟಿ ಕಟ್ಟಿಗೆಂತಾರೆ ಹಾಕ. ಹಾಂ ಸಾಕು, ತಡಿ ತಡಿ ತಡಿ, ಕಟ್ಟು ಹೊಡಿತೈತಿ ಮತ್ತೆ. ಇಲ್ಲ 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 ಇಲ್ಲ.
ಹೆಚ್ಚಿದ್ದ ಉಳ್ಳಾಗಡ್ಡಿ, ಹೆಚ್ಚಿದ್ದ ಹಸಿಮೆಣಸಿನ್ಕಾಯಿ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸೆ ಕಡ್ಲಿ ಹಿಟ್ಟು, ಕಲ್ಲುಪ್ಪು, ತಿನ್ನ ಸೋಡಾ, ಅಜ್ವಾನ್ ಕಾಳು. ನಾಗ ಪಾಡಾಗ ಮಿಕ್ಸ್ ಕಾಲ್ಸಲೆ.
ಹೋಗಕ್ಕ. ಹಾಂ
ಏ ನಾಗ ಸಾಕ್ತಲ್ಲೇ ತಮ್ಮ, ನೀರು ಹಾಕ್ತಾನೆ ಕಾಲಸುವಂತೆ.
ಹೋಗಕ್ಕ. ಹಾಂ ಸರಿ ತಗೋ.
ನೀರು
ನೋಡಪ್ಪ ಮಂಜಪ್ಪ ಕಾಕ.
ನಾಗ ಅದ ನೆನಿಲಿ ಪರಾತ ಮುಚ್ಚ ಹಠಾತ್ಗೆ belulli mandaki ಮಾಡ್ಕೊಂಬರೋಣ ಬಾ.
ಹಾಂ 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 ಸರಿ ನಡಿ ಹೋಗೋಣ.
ಅಡಿಗೆ ಎಣ್ಣೆ, ಸಾಸಿವೆ ಕಾಳು, ಜೀರಿಗೆ, ಜಜ್ಜಿದ ಜವಾರಿ ಬೆಳ್ಳುಳ್ಳಿ ಬ್ಯಾಳೆ, ಕರಿಬೇವು ಸೊಪ್ಪು, ಶೇಂಗಾ ಬೀಜ, ಬೆಳಗಡ್ಲಿ,
ಬೆಳ್ಳುಳ್ಳಿ ಪರಿಮಳ ಏನು ಬರುತ್ತೆ ಮಾವ?
ಗಮ್ಮಂತಲ್ಲ, ಕಲ್ಲುಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ,
ಹಾಂ.
ನೋಡಪ್ಪ ಮಂಜಪ್ಪ ಕಾಕ.
ನಾಗ I class ಆಗೈತಿ, ಸಾಕು ಇಳಿ ಬಿಡಲೆ.
ಹಾಂ ಹಾಂ
ನಾಗ ಪರತ್ ಉಲ್ಟಾ ಹೊಡೆದ ಪಾಡ ಕಾಲ್ಸಲೆ ಅದ್ರ ಹಿಟ್ಟು ತಗಲ್ಲ.
ಹೋಗಕ್ಕ. ಹಾಂ ನೋಡಪ್ಪ ಮಂಜಪ್ಪ ಕಾಕ, ಹಿಡಿ ಕೈ ಹಾಕ ನನಗೆ ಹೊಸತ.
ಹಾಕ ನೋಡೋಣ.
ಹಾಂ ಹಾಂ
ನಾಗ ಭಾಳ ಈಗವು ಕಡಲೆ ಹಿಟ್ಟು ಹಾಕಿ ಕಾಲಿಸ್ಬಿಟ್ರೆ ಇನ್ನೂ ಟೇಸ್ಟ್ ಆಕವು. ಲೇ ಬೀರ, ಕಡಲೆ ಹಿಟ್ಟಾರ್ಲೆ.
ಹುರ್ಕಡ್ಲಿ ಹಿಟ್ಟು, ಸಕ್ಕರೆ.
ನಾಗಪ್ಪ ಸಾಕದನ್ನ ತೆಗೆದಟ್ಟೆ, ಅಲ್ಲಿ ಎಣ್ಣೆ ಕಾಯಿ ಕಟ್ಟೆ ಬಜ್ಜಿ ಮಾಡ ನಡಿ.
ಹೋಗಕ್ಕ. ಹಾಂ ಹೋಂಬ
ಬಿದ್ದ ಮಂಡ್ಯಕ್ಕೆ ಹೆಂಗೆ ಆಗ್ಯಾವಲೆ?
ಓ ಮಾವ, ಮಾ ಅಂಡಕ್ಕೆ ಭಾಳ ಸೂಪರ್ ಆಗ್ಯಾವ ಮಾವ.
ಹ್ಞೂ ಇನ್ನೊಂದು ಚಾವತ್ತಿದ್ರ ಬಜ್ಜಿ ಹಾಕಿದ್ದು ನೋಡ್ಲೆ.
ಹ್ಞೂ. ಏ ಇಲ್ಲ ಮಾವ, ಲೇಟ್ ಆಗತ್ತೆ, ನಾ ಹೋಕಂತಗ.
ಈಗ ಯಾಕೆ ಎಲ್ಲಿಗೆ ಹೋಗ್ಬೇಕ?
ಏ ಸೊಪ್ಪಿಗೆ ಹೋಗ್ಬೇಕು ಮಾವ, ಕುರಿಗೆ.
ಹೌದಾ? ಹ್ಞೂ ಆಯ್ತಮ್ಮ, ಮಂಡ್ಯಕ್ಕೆ ತಿನ್ನ ಹಂಗಾರ.
ಹ್ಞೂ.
ಅಡಿಗೆ ಎಣ್ಣೆ
ಮಂಜಪ್ಪಕ್ಕ ಹಿಟ್ಟು ನೆಂದು ಹೂ ಹೂ ಆದಂಗೆ ಆಗೈತೆ.
ಹಾಂ ಹಂಗಾರ ತಮ್ಮ ಇವತ್ತು ಕಾದ ಎಣ್ಣೆ ಹಾಕ್ತಾನೆ, ಕಾಲ್ಸಿ ಬಜ್ಜಿ ಬಿಟ್ಟ ಬಿಡೋಣ.
ಹಾಂ ಹಾಂ ಹಾಕ.
ಬಾ ಮತ್ತೆ.
ಹೆಂಗಿರೋಣ ಬಜ್ಜಿ?
ಅಣ್ಣ ಚೆನ್ನಾಗೈತ್ರಿ. ನೀವು ಮಾಡೋ ಅಡಿಗೆ ನಾವೆಲ್ಲ ಯೂಟ್ಯೂಬ್ನಾಗ ನೋಡ್ತೇವಲ್ಲ,
ನೋಡ್ತೇವೆ.
ಹೌದಾ?
ಎಲ್ಲ ಟೇಸ್ಟು ಅದು ನೀವು ಮಾಡಿರೋ ಅಂಥದ್ದು ವಿಡಿಯೋಗಳು ಭಾರಿ ಚೆನ್ನಾಗೈತಿ, ಮಸ್ತ್ ಐತಿ. ನೋಡಕ್ಕೆ ಮಾತ್ರ ಭಾರಿ ಇಂಟ್ರೆಸ್ಟ್ ಐತ್ರಿ. ಅಡುಗೆ ಮಾಡ್ತೀರಲ್ರಿ, ಬಜ್ಜಿ ಗಿಜ್ಜಿ, ನೀವು ಮಿರ್ಚಿ, ನೀವು ಚಿಕನ್ ಮಟನ್ ಮಾಡ್ತೀರಲ್ಲ, ಫುಲ್ ಟೇಸ್ಟ್ ಫುಲ್ಲ ಇದು ಇರ್ತೈತೆ ನೋಡಿರಿ ನೋಡಕ್ಕಂತ.
ಹ್ಞೂ ಅಣ್ಣ. ಹೌದಣ್ಣ, thanks ಅಣ್ಣ.
ಮಂಜಪ್ಪ ಮಾವ, ಹಿಂದೆ ನೋಡಿ ಅದ ಕೇಳಿದ್ದಲ್ಲ ಒಗಟ್ಟೆ, ಅದನ್ನ ಹಿಂಗೆ ಕೈ ಮಾಡಿ ಮಾಡಿ ತೋರಿಸಿದ್ದೆ, ಅವಾಗ ಅರ್ಥ ಮಾಡ್ಕ್ಯಾರಿಲ್ಲ ನಾವು.
ಓ ಹಳೆ. ಹಾಂ ಹಾಂ
ಹಾಂ
ಹಾಂ
ಐದು ಮನೆಗೆ ಒಂದ ಅಂಗಳ ಅಂತ ಕೇಳಿದ್ದಲ್ಲ, ಐದು ಮನಿ
ಹಾಂ
ಬಂಗಾರ ಹಾಕುತ್ತ.
ಅಂದ್ರ ಬೆರಳು, ಅಂಗಳ ಅಂದ್ರ ಹಸ್ತ. ಕರೆಕ್ಟ್ ಐತೆ ಅಮ್ಮ ಉತ್ತರ?
ಏ ಕರೆಕ್ಟಪ್ಪ ಹಳೆ, ಅದ್ರ ಉತ್ತರ
ಹಾ
ಹಾಂ
ಕರೆಕ್ಟ್ ಐತೆ ಉತ್ತರ.
ಕರೆಕ್ಟ್ ಐತೆ.
ಹಾಂ ಹೇಳಪ್ಪ ಹಳೆ ಹಂಗಾರ.
ಇವತ್ತೊಂದು ಹೇಳ್ತೇವೆ, ಬಿಡಿಸ್ತೀವಲ್ಲ.
ಹಾಂ
ಹಾಂ ಆತಗ.
ಅಣ್ಣ ಹೇಳಕಚ್ಚಿರ ತಮ್ಮನ ಹೇಳ್ತಾನ.
ಹಾಂ
ಹ್ಞೂ
ಹಂಗೆ ನೀನ ಟ್ರಿಕ್ಕಿ ಹಾಕಲ್ಲ, ನಾವು ಹಾಕ್ತಾರ ಅಂತ ಟ್ರಿಕ್ಕಿನ.
ಇದು ಅಂತದಲೇ ಅಣ್ಣ ಹೇಳಕ್ಕಿದ್ದೀರಿ.
ಹೇಳ. ಹ್ಞೂ
ಯಾರು ಗುದ್ದಾಡಿದ್ರು, ಯಾರು ಇದು ಮಾಡಿದ್ರು, ಅಣ್ಣ ತಮ್ಮ ಒಬ್ಬನ ಹತ್ರ ಒಬ್ಬನ ಹೇಳಂಗಿಲ್ಲ, ಅದೇ ಹೆಂಗಲೇ?
ಹಾ ಹಂಗ ಅದ,
ಹಾಂ,
ಹಾಂ
ಅಣ್ಣ ಹೇಳಕತ್ತಾನಂದ್ರ ತಮ್ಮ ಹೇಳ್ತಾನ.
ಯಾ ತಮ್ಮ ಇದ್ದಾಳೆ, ನನಗೆ ಅಷ್ಟು ಗೊತ್ತಿಲ್ಲಪ್ಪ ಇದ್ರ ಬಗ್ಗೆ,
ಅವನು ಹೇಳ್ತಾನೆ.
ಹಾ
ನಾ ತಿಳ್ಕೊಂಬಂದು ಹೇಳ್ತೇನೆ ತಗ ನಿಮಗೆ.
ಹಾಂ,
ಆ ತಮ್ಮ.
ಹಾಂ
ಹಾ
ಹಾಂ
ಆಯ್ತಾ ನಾಗ?
ಹೋಗಕ್ಕ.
ಅಣ್ಣ ತಮ್ಮ ಬಜ್ಜಿ ಬಿಡಕತ್ತಾರ, ಸ್ವಲ್ಪ ದೂರ ಸರಿ ಹೆಂಗಾರ ಯಾಕೆ ಅಲ್ಲಿ.
ಏ ಸರ್ಕಾರ ತಗಾರಪ್ಪ.
ಹಾಂ ಬಿಡಪ್ಪ ಹಳೆ.
ಏ ಕರೆಕ್ಟ್ ಬರ್ತಾವ ಅಮ್ಮ.
ಹಾಂ
ಏ ಮಲ್ಕ ಮಲ್ಕ ಮಲ್ಕ.
ಕೈ ತುಂಬ ತಗ.
ಅಲ್ಲಿ ತುಂಬ.
ಹ್ಞೂ ಆಗ ಬಡ ಬಡ ಬಿಡ್ಲಿ ನೋಡಲ್ಲಿ ಮಾಡ ಹೆಂಗಾಗೈತಿ
ಮಂಜಪ್ಪ ಹಾಂ ಹೌದಲ್ಲ, ಹೋಗಕ್ಕ ಕರ್ ಹೋಗಾಗೈತಲ್ಲ ಮಾಡ.
ನೋಡ. ಅದು ಬರ್ ಬರದ್ರಾಗ ಮಾಡ್ಕೊಂಡ್ ಮುಗಿಸ್ಬೇಕ.
ಹಾಂ,
ತೆಗಿ ಪಾಳೆ ತೆಗಿ.
ತೆಗಿದಮ್ಮ ಅವನ್ನ.
ಎಲ್ಲ ವೀಕ್ಷಕರಿಗೆ
ಎಲ್ಲ ವೀಕ್ಷಕರಿಗೂ
ವೀಕ್ಷಕರಿಗೂ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಎಲ್ಲ ಕಾಕಾರ ಸರ್ಪ್ರೈಸ್ ಮಾಡ್ರಿ.
ಏ ಹಂಗಲ್ ಮಾವ, ಅದೇ ಸಬ್ಸ್ಕ್ರೈಬ್ ಮಾಡಿ,
ಹಾಂ, ನಮ್ಮ ಮಳೆ ಹೇಳ್ದಂಗೆ ಮಾಡ್ರಪ್ಪ.
ಲೈಕ್ ಮಾಡಿ,
ಶೇರ್ ಮಾಡಿ.
ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ನನಗೆ ಒಂದು ಜಾಗ ಬಿಡ್ಲಿ.
ಹಳೆ ಬಜ್ಜಿ ಏನಾಗ್ಯಾವಲ್ಲ, ಭಾಳ ಸಖತ್ತಾಗ್ಯಾವ.
ಹಾ ಭಾರಿ ಅಮ್ಮ.
ಹಾಂ
belulli mandaki ಉಳ್ಳಾಗಡ್ಡಿ ಸಣ್ಣ ಬಜ್ಜಿ ಏ ಭಾರಿ ಬರ್ತವ ಅಮ್ಮ.
ಹಾಂ ಹ್ಞೂ
ಮಾವ, ಈ ಥಂಡಿ ವಾತಾವರಣದಾಗ ತಿನ್ಬೇಕಂದ್ರೆ ಪುಣ್ಯ ಮಾಡಿರೋ ಕೂಡ ಅಲ್ಲ.
ಒಂದು ಕಪ್ ಚಾ ಆಗಿದ್ರ ಅಲ್ಲ ಅಮ್ಮ, ಒಂದು ಕಪ್ ಚಾ ಆಗಿದ್ರೆ ಭಾಳ ಆಕತ್ತೈತೆ ದಂಡಿ ವಾತಾವರಣ.
ಹಾಕ್ ಹಾಕ್ಬಾ ಹಳೆ ಬರ್ತಾ ಹಾಕ್ಲೆ ಅವತ್ತ. ಹಾಂ ಭಾರಿ ಇನ್ನೂ ಅನುಕೂಲ ಆಕತ್ತಪ್ಪ ಹಳೆ.
ಹ್ಞೂ
ಮಂಜಪ್ಪಕ್ಕ ಮಳಿ ನೋಡಲ್ಲಿ.
ಹ್ಞೂ ಮಾಡ ಹಂಗತ್ತಲ್ಲ ಅದು.
ಹಾಂ
ನಡ್ಕ ಗಡ ಗಡ ಮಾಡಿ ಅಂದದ್ದು. ಹೊಡೆ ಹೊಡೆ.
ಬರ್ತಾ ಹಾಕು ಮಳೆಗ.
ಹ್ಞೂ
ಮಳೆಗೆ ಅದಕ್ಕೆ ಮಂಡಕ್ಕಿ ಕುರುಕುರು ಅನ್ನೋದಕ್ಕ ಏನ್ ಸಖತ್ತಾಕತ್ತೆ.
ಇರುತ್ತೆ, ಭಾರಿ ಇರುತ್ತೆ. ಹ್ಞೂ
ಮಂಜಪ್ಪಕ್ಕ ಮಳಿ ನೋಡಿಲ್ಲಿ ನೋಡ್ದೆ.
ಹೊಡೆ ಹೊಡೆ ಬಜಿ ಹೊಡೆ.
ಆಹಾ ಹ್ಮ್ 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 ಹ್ಮ್
ನಾಗ ಮಳೆ ಹೆಚ್ಚಿಗೆ ಆಯ್ತು, ಬಡ ಬಡ ತಿನ್ರಿ ಲೇ, ಹೋಗಣ್ರಿ.
ಹೋಗಕ್ಕ. ಹ್ಮ್.
ಹ್ಞೂ.